ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವ ಜ್ಞಾನಾರ್ಥ ದರ್ಶನಂ ಯತ ಜ್ಞಾನಮಿತಿ ಪ್ರೋಕ್ತೋ ಅಜ್ಞಾನಂ ಯದಂತು ಅನ್ಯಥಾ. 13ನೇ ಅಧ್ಯಾಯದೊಳಗ ಕ್ಷೇತ್ರ ಕ್ಷೇತ್ರ ವಿಭಾಗ ಯೋಗದೊಳಗೆ ಪುಣ್ಯಾತ್ಮರೇ, ಇಲ್ಲಿ ಅಧ್ಯಾತ್ಮ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಅಧ್ಯಾತ್ಮ ಅಂದ್ರ ನಾವಿಲ್ಲೇನು ಭಗವಂತನ ಸಲುವಾಗಿ ಚಿಂತನೆ ಮಾಡ್ತೇವಲ್ಲ, ಈ ಅಧ್ಯಾತ್ಮವನ್ನ ಕೇಳಿದ್ರ ಭಗವಂತ ಏನಂತಾನ, ಸದಾ ಕಾಲ ನನ್ನ ಮನಸ್ಸಿನೊಳಗೆ ಇಟ್ಕೊಂಡು ನೀವು ಕೇಳಿದ್ದ ಕರೆ ಇದ್ರ ನಿಮ್ಮನ್ನ ಏನ್ ಮಾಡ್ತೀನಿಪ್ಪ ಅಂದ್ರೆ ಸದಾ ಕಾಲ ನಾ ಕಾಯವನಾಗ್ತೀನಿ ಅಂತ ಪರಮಾತ್ಮ. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ಅಂದ್ರೆ ನಿತ್ಯ ಅನ್ನೋದು ಬೇಕು. ಇವತ್ತು ಒಂದ ದಿನ ನಾಮಸ್ಮರಣೆ ಮಾಡಿ ಬಿಡುದಲ್ಲ, ನಿತ್ಯವಾಗಿ ಬೇಕು. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವ ಜ್ಞಾನಾರ್ಥ ದರ್ಶನಂ. ಈ ನಿತ್ಯ ಹಿಡಿದ್ರಿಂದ ತತ್ವ ಯಾರನ್ನ ಜೀವನದಲ್ಲಿ ಪರ್ಯಂತ ಅದನ್ನ ಆಗಮನ ಮಾಡ್ಕೊಂಡ್ರಲ್ಲ, ಇವ್ರಿಗೆ ಸದಾಕಾಲ ನಾ ದರ್ಶನ ಕೊಡ್ತೀನಿ ಅಂತ ಪರಮಾತ್ಮ. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವ ಜ್ಞಾನಾರ್ಥ ದರ್ಶನಂ ಯತ ಜ್ಞಾನಮಿತಿ ಪ್ರತ್ಕೋ ಅಜ್ಞಾನಂ ಯದಂತೋ ಅನ್ಯಿತ. ಅಂದ್ರ ಅಜ್ಞಾನ ಅನ್ನೋದನ್ನ ಹೊಡೆದು ಓಡಿಸಿ ಬಿಡ್ತೇನೆ ನಿಮ್ಮಲ್ಲಿ ಅಂತ ಹೇಳ್ತಾನೆ ಪರಮಾತ್ಮ. ಈ ಅಜ್ಞಾನ ಓಡಿಸೋ ಸಲುವಾಗೇನ ನನಗೆ ಶರಣ್ ಬರ್ರಿ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಹಿಂಗ ಒಂದೂರೊಳಗ ಸಂತ ತುಕಾರಾಮ್ ಕೀರ್ತನ ಮಾಡ್ತಿದ್ರು. ಕೀರ್ತನ ಮಾಡುವಾಗ ಯಾವಾಗ ಈ ಶ್ಲೋಕದೊಳಗ ತಗೊಂಡು ತುಕಾರಾಮ್ರು ಕೀರ್ತನ ಮಾಡಾಕತ್ರು. ಕೀರ್ತನ ಮಾಡುವಾಗ ಒಬ್ಬ ಮಹಾರಾಜ, ಸಂತೋಬಾ ಮಹಾರಾಜ ಅಂತೇಳಿ ಅವ ದೊಡ್ಡ ರಾಜ. ಆ ರಾಜ ಏನೋ ಅವನಿಗೆ ಕಿವಿಗೆ ಬಿತ್ರಿ. ಯಾವಾಗ ಈ ರಾಮನ್ನು ನಾಮ ಕಿವಿಗೆ ಬಿತ್ತು, ನಾನು ಏನೋ ಸ್ವಲ್ಪ ಕೇಳೋಣ ಅಂತ ಹೋದಾರಿ. ನೋಡಿದ್ರ ರಾಜ ಅವ. ಆ ರಾಜ ಇವತ್ತೇನೋ ಸ್ವಲ್ಪ ಕೇಳೋಣ ಅಂತ ಹೋದ. ಕೇಳುತ್ತ ಹೋದ. ಸಂತ ತುಕಾರಾಮ ಏನ್ ಕೀರ್ತನೆ ಹೇಳಿದ್ರಲ್ಲ, ಅಲ್ಲೇ ವೈರಾಗ್ಯ ಬಂತು ನೋಡ್ರಿ. ವೈರಾಗ್ಯ ಬಂತು. ಯಾವ ರಾಜ್ಯ ನಮ್ಗೆ ಸುಖ ಐತಿ, ಯಾವ ಸಂಪತ್ತು ನಮಗ್ ಸುಖ ಐತಿ, ಎಂದಿಲ್ಲೊಂದು ದಿನ ಈ ಸಂಪತ್ತು ಕೈ ಬಿಟ್ಟು ಹೋಗ್ತೈತಿ, ರಾಜನು ಕೈ ಬಿಟ್ಟು ಹೋಗ್ತೈತಿ. ಆದ್ರೆ ನಮ್ಮ ಕೈ ಹಿಡಿಯವರು ಯಾರು? ಪರಮಾತ್ಮನ ಕೈ ಹಿಡಿಯವನಲ್ಲ ಕಡೆ ಲಾಸ್ಟ್. ಇದೆಲ್ಲ ಅನಿತ್ಯ ಐತೆ ಅಂತ ತಿಳ್ಕೊಂಡ. ಇದು ಶಾಶ್ವತ ಇಲ್ಲ ರಾಜ್ಯ, ಇದು ಅನಿತ್ಯ ಐತೆ ಅಂತೇಳಿ ಆ ರಾಜ್ಯವನ್ನ ತ್ಯಾಗ ಮಾಡಕ್ ಪ್ರಾರಂಭ ಮಾಡಿದ. ಯಾರು? ಸಂತೋಬಾ ಸಂತರಂತಿ. ಈ ಸಂತೋಬಾ ಸಂತರು ಈ ರಾಜ್ಯವನ್ನ ತ್ಯಾಗ ಮಾಡ್ಬೇಕಾದ್ರೆ ಅವರಲ್ಲಿ ಪ್ರಧಾನಿಗಳು, ಅವರಲ್ಲಿ ಏನ ಸೈನ್ಯಗಳು ಎಲ್ಲ ಇತ್ತಲ್ಲ, ಅವ್ರಿಗೆ 8 ದಿನ ನೀವು ಬರಬ್ಯಾಡ್ರಿ ಅಂತ ಆಜ್ಞೆ ಮಾಡಿದ. ಅವ್ರವ್ರ ಮನೆಗೆ ಹೋಗ್ಬಿಟ್ರಿ. ಅವ್ರು ಹೋದ ಇವ್ ಏನ್ ಮಾಡಿದಾರಿ? ಸಂತೋಬಾ ಸಂತರು ಸಿಂಹಾಸನ ಮ್ಯಾಲ ಕುಂತಂತವ್ರು ಇವ್ರು. ಇಂಥ ಸಂತೋಬಾ ಸಂತರು, ಇದು ಯಾವ ಸಂಸಾರ, ಇದೆಲ್ಲ ಮಿಥ್ಯ ಅದ, ಶಾಶ್ವತ ಪರಮಾತ್ಮನ ಒಬ್ಬ ಶಾಶ್ವತ ಅದಾನ. ಇದೆಲ್ಲ ನಮ್ ಹಿಂಬಾಲ್ ಯಾವುದು ಬರೋದಲ್ಲ, ಶ್ರೀಮಂತಕಿ ರಾಜ್ಯ ಏನು ಬರೋದಲ್ಲ ಅಂತ ಹೇಳಿ ಅವೇನ್ ಮಾಡಿದ ಅಂದ್ರ, ಮೈ ಮ್ಯಾಗಿನ ಬಟ್ಟಿ ಒಂದ್ ಬಿಟ್ಟು ಎಲ್ಲಾ ಕೂಡ ಬಿಟ್ಟು ಹೊರಗ್ ಬಂದ ನೋಡ್ರಿ ಮನೆ ಬಿಟ್ಟು.
ನಾವು ನೀವು ಬರೇ ಪಂಡ್ರಾಪುರಕ್ಕೆ ಒಂದ್ 15 ದಿನ ಹೋಗುಣ್ರಿ ಅಂದ್ರೆ ನಾವು ಈ ವೈರಾಗ್ಯ ಬರವಲ್ದು. ಅವರು ರಾಜ್ಯವನ್ನ ಬಿಟ್ಟು ವೈರಾಗ್ಯವಂತರಾಗ್ಬೇಕಾದ್ರೆ ಎಂತ ಪುಣ್ಯ ಇತ್ತಂತವ್ರು. ಬರೇ ಸಂತ ತುಕಾರಾಮ್ರು ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವ ಜ್ಞಾನಾರ್ಥ ದರ್ಶನಂ ಏತಜ್ಞಾನಿ ಮತ್ತು ಪ್ರತ್ಕೋ ಅಜ್ಞಾನಂ ಅಬ್ಧೂತ ಅನ್ವಿತ ಅಂತ ಹೇಳಿದ್ರು ಅವ್ರು. ಇದು ಅದ್ಭುತ ಅಂತ ಹೇಳಿದ್ರು. ಅದು ಸಾಮಾನ್ಯವಲ್ಲ, ಅದ್ಭುತ ಐತಿ ಇದು. ಇದನ್ನ ತಿಳ್ಕೊಂಡದು ಏನ್ ಮಾಡಿದ್ರಪ್ಪ ಅಂದ್ರ, ಸಂತೋಬಾ ಸಂತರು ಬಿಟ್ಟು ಕಾಸ್ಲೆ ಗುಡ್ಡ ಗವಾರ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂತ ಹೊಂಟ್ಬಿಟ್ರು. ಆ ಸಂತೋಬಾಯ ಭಾವನ ತಾಯಿಗೆ ಹೋಗಿ ಕಿವಿಗೆ ಶಬ್ದ ಬಡಿತು, ರಾಜ್ಯವನ್ನ ಬಿಟ್ಟು ಎಲ್ಲರಿಗೂ ದಾನ ಧರ್ಮ ಮಾಡಿ ಹೋಗ್ಬಿಟ್ಟ. ಯಾವಾಗ ತಾಯಿ ಅಳಾಕ್ ಪ್ರಾರಂಭ ಮಾಡಿದಳ್ರಿ ಅಂದ್ರ, ಮತ್ತ ಮಗಗ ಇಂಥದ್ ಬಂದೈತಿ, ವೈರಾಗ್ಯ ಯಾಕೆ ಬಂತಿದ ಅಂತೇಳಿ ಅಳಾಕತ್ಲು. ತನ್ನ ಸಸಿ ಇದ್ಲಲ್ಲ, ಸಂತೋಬಾ ಸತಿ, ಅವ್ನ್ ಹೆಂತಿದ್ಲಲ್ಲ, ಇಲ್ಲ ನಿನಗ ಪಿತಾಂಬರನ ಉಡಿಸ್ತೇನಿ, ಆ ಪೀತಾಂಬರ ಉಡಿಸ್ತೇನಿ, ಅವನಂತೇಳಿ ಹೋಗಿ ಕುಂದ್ರ ಅವ್ನ್ ಹೆಂಗ ಸಂಸಾರ ಕಡೆ ಮನಸ್ಸಾಗೋದಿಲ್ಲ ನೋಡೋಣ ಅಂತೇಳಿ ಕಳಿಸಿದಾರೆ. ಕಳಿಸಿಳ ತಾಯಿ, ಅವ್ರ ತಾಯಿ ಈಕೆ ಏನ್ ಪಿತಾಂಬರ ಬಂಗಾರ ಆಭರಣಗಳೆಲ್ಲ ಹಾಕೊಂಡು ಜಲ ಜಳ ಲಕ್ಷ್ಮಿ ಹೊಳದಂಗ ಹೊಳ್ಯಾಕತ್ಲರಿ ಸಂತೋಬನ ಹೆಂಡತಿ. ರಾಜನ ಹೆಂತ್ರಿ, ಸಾಮಾನ್ಯ ರಾಜನೈತಿ. ಹೊಳಿತಾ ಹೊಳಿತಾ ಹೋದ್ಲು. ಇವ ಕುಂತಿದ್ದ ಸಂತೋಬ ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅನ್ಕೊಂತ ಕುಂತಿದ್ರು. ಯಾವಾಗ ರಾಮಕೃಷ್ಣ ಹರಿ ಅಣ್ಣ ಅಂತ ಕುಂತಿದ್ರು, ಹೋಗಿ ಪತಿದೇವ ನಿನಗ ನನ್ನ ದಂಡೋತ ನಮಸ್ಕಾರ ಅಂತ ನಮಸ್ಕಾರ ಹಾಕ್ತಾಳ. ಆಯ್ತು, ಈ ನನ್ನ ದಾರಿಗೆ ನೀ ಯಾಕೆ ಬಂದೆ ಅಂತ ಕೇಳಿದಾರೆ. ನನ್ನ ದಾರಿಗೆ ನಿನಗೆ ಯಾವ ಹುಚ್ಚಿಡಿತು, ಯಾಕೆ ಬಂದೆ ಅಂತ. ಅವಾಗ ನೀರು ಜಲಚರಗಳದಾವ, ಅದ್ರೊಳಗ ಮೀನ ನೀರ್ ಬಿಟ್ಟು ಅಗಲಿದ್ರ ಅದಕ್ಕ ಮರಣ ಐತೇನ, ಅದಕ್ಕ ಸುಖ ಐತಿ ಅಂತೀರಿ ನೀವು? ಮರಣ ಐತಿಲ್ಲ ನೀರ್ ಬಿಟ್ಟು ಅಗಲಿದ್ರೆ. ಹಂಗ ನಾನು ನಿನ್ನ ಬಿಟ್ಟು ಅಗಲಿದ್ರ ಯಾವ ಸುಖ ತಗೊಂಡ್ ನಾ ಏನ್ ಮಾಡ್ಲಿ? ನನಗೂ ಸುಖ ಬೇಡ, ನಿನ್ನಂತೇಳಿ ನಾ ಬಂದೇನಿ, ನನಗ ನೀ ಏನಂತಿ ಅದಕ್ ನಾ ರೆಡಿ ಅಂತ ಹೇಳ್ತಾರೆ. ಅವಾಗ ಮತ್ ಇದನ್ನೆಲ್ಲ ಈ ವೈರಾಗ್ಯ ಬರ್ಬೇಕಾದ್ರ ನಿನ್ನ ಮೈ ಮ್ಯಾಗೇನ್ ಆಭರಣಗಳದಾವಲ್ಲ, ಇವನ್ ತೆಗೆದ್ ಇಟ್ಟು ಬಾ ಅಂತ ಹೇಳಿದ್ದಾರೆ. ನೀನು ನನ್ನ ಸತಿ ಆಗಿದ್ದ ಪತಿವ್ರತ ಸತಿ ಧರ್ಮವನ್ನ ಐತಿ, ಆ ಧರ್ಮ ನೀ ಪಾಲನೆ ಮಾಡ್ಬೇಕಾದ್ರ ಇವನಷ್ಟು ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಬಂಗಾರ ಆಭರಣಗಳೆಲ್ಲ ಹೋಗಿ ಮನೆಗೆ ಹೋಗಿ ಬಂಗಾರ ಆಭರಣಗಳು ಬಿಟ್ಟು ಹೊಳ್ಳಿ ಬಂದ್ಲು ಈಕಿ. ಬಂದ್ಲು, ಸಂತೋಬಾನ್ ಕೂಡ ತನ್ನ ಸತಿ ಎಲ್ಲಿ ಕುಂದಿರ್ತಿದ್ದ ಅಲ್ಲಿ ಕುಂದ್ರಾಕತ್ಲು. ಅವ್ನ್ ಸಂತೋಬಾರ್ ಏನ್ ಮಾಡಿದ್ರು? ಏನು ಇಲ್ಲಿಲ್ಲ ಅಂದ್ರೆ ತಪ್ಲ ತಿಂದು ಬದುಕಾಕತ್ರು. ಅವನ್ ಕೂಡಿಕೆ ತಪ್ಲ ತಿಂದ್ಲು. ನನಗ ನೋಡ್ರಿ, ನಿಮ್ಮ ವೈರಾಗ್ಯ ನನಗ್ ಬರ್ಬೇಕಾದ್ರ ಕಷ್ಟ ಐತಿ, ಮತ್ತ ಅಣ್ಣ ಅನ್ನೋದಂತ ಬೇಕು ಅಂತ ಹೇಳಿದ್ರಿ. ಹಂಗಾರ ಊರೊಳಗ್ ಹೋಗು, ಹೋಗಿ ಭಿಕ್ಷಾ ಬೇಡ್ಕೊಂಡು ಬಾ, ಭಿಕ್ಷವನ್ನ ಬೇಡ್ಕೊಂಡು ಬಾ ಅಂತಂದಾಗ ಭಿಕ್ಷಾ ಬೇಡಾಕ್ ಹೋದ್ರಿ. ಸಂತೋಬಾನ್ ತಂಗಿ ಮನಿ ಆ ಊರಾಗಿತ್ರಿ ಅದು.
ಈಕಿ ಹೋದ್ಲು. ಹೋಗಿ ಸಂತೋಬಾರ ತಂಗಿ ಮನಿ ಮುಂದೆ ನಿಲ್ತಾ, ಈಕಿಗೆ ಗೊತ್ತಿಲ್ರಿ ಅದ್ ಮನಿ. ನಿಂತಾಗ ಈಕಿಗ ಸಂತೋಬಾನ್ ತಂಗಿಗೆ, ನನ್ನ ಅಣ್ಣ ರಾಜ, ನೀನು ರಾಣಿ ಇರುವಳು, ಇಂಥ ಪತ್ಲವನ್ನು ಉಟ್ಕೊಂಡು ಬಂದಿದಿ, ಮತ್ತ ನೀ ಭಿಕ್ಷಾ ಬೇಡಾಕ್ ಬಂದಿ ಯಾಕವ್ವ ಅಂತ ಕೇಳ್ದ. ಇಲ್ಲ, ಗಂಡ ಎಲ್ಲಿರ್ಬೇಕು ಅಲ್ಲಿ ಇರ್ಬೇಕಾಗಿತ್ತು ನಾನು ಅಂತ ಹೇಳ್ರಿ ಸಂತೋಬಾನ್ ಸತಿ. ಆಯ್ತಂತೇಳಿ ಒಂದ್ ರೊಟ್ಟಿ ಇಸ್ಕೊಂಡ್ ಬಾ ಅಂತ ಹೇಳಿದ್ದಾರೆ ಇವ್ ಸಂತೋಬ. ಆಕಿ ತಂಗಿ ಏನ್ ಮಾಡಿ ಎರಡ್ ರೊಟ್ಟಿಯನ್ನು ಕೊಟ್ಟು ಕಳಿಸಿಳು, ಎರಡ್ ರೊಟ್ಟಿ ತಗೊಂಡ್ ಹೋಗುನಿ ಅಂತ. ಯಾವಾಗ ಸಂತೋಬಾರ್ ಅಂತೇಳಿ ಬಂದ್ರು, ಎರಡ್ ರೊಟ್ಟಿ ಯಾಕೆ ತಂದಿ ನೀವು, ಒಂದ್ ರೊಟ್ಟಿ ಹೊಳ್ಳಿ ಕೊಟ್ಟು ಬಾ. ಮತ್ ಒಂದ್ ರೊಟ್ಟಿ ಹೊಳ್ಳಿ ಕೊಟ್ಟು ಬರುವಾಗ ಏನಾತ್ರಿ ಅಂತಂದ್ರ, ಅಲ್ಲಿ ಒಂದು ದೊಡ್ಡ ನದಿಯನ್ನ ಬಂದ್ಬಿಡ್ತು, ಸಮುದ್ರನ ನದಿ ದಾಟಿ ಬರಾಕ್ ಬರ್ಲಂಗಾತ್ರಿ. ಒಂದ್ ನದಿ ಇತ್ತದು. ನದಿ ಹೋಗುವಾಗ ಇನ್ ಏನ್ ಮಾಡುದು ಅಂತೇಳಿ ಆ ನದಿಗೆ ದಂಡಿಗೆ ಕುಂತ್ಲಕ್ಕಿ. ನನ್ನ ಪತಿದೇವ ಸಂತೋಬ ಸಂತ್ರು ಅಚ್ಚಿ ಕಡೆ ನಾ ಇಚ್ಚಿ ಕಡೆ ಆದ್ಯಾ, ಏನ್ ಪರಮಾತ್ಮ ಎಲ್ಲ ನಿಂದ ಆಟಿದು, ನೀನು ರಾಜ್ಯದ ಮ್ಯಾಲ ಕುಂದ್ರಸಾವನು ನೀನ, ಈ ವೈರಾಗ್ಯದ ಮ್ಯಾಲ ಕುಂದ್ರಸಾವನು ನೀನ, ಎಲ್ಲಾ ನೀ ಕಾಯಾಮದಿ ಅಂತ ಹೇಳಿದ್ರಿ. ಅವಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಏನ್ ಮಾಡಿದಾರಿ, ಆ ಸಂತೋಬಾನ ಇನ್ನು ಸಂತೋಬ ಬೆಟ್ಟಾಗಿಲ್ಲ ಪರಮಾತ್ಮ. ಆಕಿಗೊಂದು ನಾಮಿ ತಗೊಂಡ್ ಬಂದಾರಿ. ಯಾಕಪ್ಪ ಇಲ್ಲಿ ಕುಂತಿ ಅಂತ ಕೇಳಿದ ಸಂತೋಬಾನ ಸತಿಗೆ. ಇಲ್ಲ, ನನ್ ಗಂಡ ಅಚ್ಚಿ ಕಡೆ ಅದಾನು, ನಾನು ಹೋಗ್ಬೇಕಿತ್ತು, ಇದು ನದಿ ಬಂದ್ಬಿಟ್ಟೈತಿ, ಅದಕ್ ಕುಂತೀನಿ. ಎಷ್ಟಾಗಿತ್ರಿ ಟೈಮ್? 12 ಗಂಟೆ ಆಗಿತ್ರಿ ಅವ. ಅವಾಗ ಆಕಿ ಏನಂದ್ಲು, ಅವ ಪಾರ್ ಮಾಡ್ತೇನೆ ಅಂದಾರಿ ಪಾಂಡುರಂಗ. ಒಂದು ಬ್ರಾಹ್ಮಣ ನಾವಿ ಹೊಡಿ ಅಂತ ಅಂಬಿಗನಾಗಿ ಬಂದ ಪರಮಾತ್ಮ. ಅಂಬಿಗ ಅವತಾರ ತಗೊಂಡು ಬಂದವು. ಬ್ಯಾಡ ಸಂತೋಬ, ಎಷ್ಟೋ ಹೇಳಿದ್ರು ಕೇಳಿಲ್ಲ ಸಂತೋಬ. ಅವನ್ ಹೆಂಡತಿ ಅಂತೇಳಿ ಬಂದ, ನಾನು ಪಾರ್ ಮಾಡ್ತೀನಿ ಬಾ ನಿನ್ನ ಅಂತಂದ. ಅವಾಗ ಆಕಿ ಒಂದ್ ಮಾತು ಹೇಳಿದಳು, ನನ್ನ ಪಾರ್ ಮಾಡ್ಬೇಕಾದ್ರೆ ನನ್ನ ಸೋದರ ತಂಗಿ ಅಂತ ನೀ ತಿಳ್ಕೊಂಡಿದ್ರೆ ನಿನ್ನ ನಾವಿ ಒಳಗ್ ಹತ್ತೇನೆ ಅಂತ ಹೇಳಿದ್ರು. ನಿನ್ನ ಸೋದರ ತಂಗಿ ಅಂತ ತಿಳ್ಕೊಂಡಿರ್ಬೇಕು ನಾನು, ಈ ವಚನ ನೀ ಪಾಲಿಸಿದ್ರ ನಾನು ಅಚ್ಚ ಕಡೆ ಓದ್ಬಿಡ ಅಂತ ಹೇಳಿ. ಆಯ್ತಂತ ಹೇಳಿ ಯಾವಾಗ ನನ್ನ ಸೋದರ ತಂಗಿ ಅಂತ ತಿಳ್ಕೊಂತೇನೆ ಅಂತೇಳಿ ಆಕಿನ ಇದನ್ನ ನಾವಿ ಒಳಗ ಕುಂದ್ರಿಸ್ಕೊಂಡ ನಾವಿ ನಡ್ಸಾತ್ತಾರಿ ಪರಮಾತ್ಮ. ಯಾರ ಸಲುವಾಗಿ? ಭಕ್ತರ ಸಲುವಾಗಿ. ಭಕ್ತರ ಅಧೀನ ಇವ, ಭಕ್ತರ ಅಧೀನ ಪರಮಾತ್ಮ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಕ್ತರ ಅಧೀನ. ಇಂಥ ಪರಮಾತ್ಮ ಹೋಗಿ ಅಚ್ಚ ಕಡೆ ದಂಡಿಗೆ ಬಿಟ್ಟ. ಅವ ಆಕಿ ನಮಸ್ಕಾರ ಹೊಡೆದು ಅವನ ಪಾದಕ್ಕೆ ಬಿದ್ದು ನಾನು ಅಣ್ಣನಂತ ತಿಳ್ಕೊಂತೇನೆ ಅಂತೇಳಿ ತನ್ನ ಗಂಡನಂತೇಳಿ ಹೋದ್ರಿ. ಯಾರಂತೇಳಿ? ಸಂತೋಬಾನ ಹತ್ರ ಹೋದ್ಲು. ಆ ಸಂತೋಬ ಏನ್ ಹೇಳಿದ, ಮತ್ತೀಗ ನದಿ ಬಂದ್ಬಿಡ್ತು, ನೀ ನೋಡಿದ್ರ ಮೊದಲು ಹೋಗಿದ್ದಿ ನದಿ ಇದ್ದಿದ್ದಿಲ್ಲ, ಅವ್ ದಾಟಿ ಹೋಗಿದ್ದಿ, ಈಗ ಹೆಂಗ್ ಬಂದಿ? ಇಲ್ಲ, ಒಬ್ಬ ಯಾರೋ ಪುಣ್ಯಾತ್ಮ ನನ್ನ ನಾಯಿ ಒಳಗ್ ಹತ್ತಿಸ್ಕೋಕೆ ಬಂದ ನೋಡಪ್ಪ, ಮತ್ತ ನಾ ನೀನ ಅಣ್ಣನ ಸರಿ, ನೀನು ನನ್ನ ತಂಗಿ ಸರಿ ನೋಡ್ತೇನಂದ್ರ ನಾ ಕರ್ಕೊಂಡ್ ಹೋಗ್ತೆ ಹೋಗಂತಂದೆ. ಅವ್ನ್ ಕರ್ಕೊಂಡು ಈ ದಡಕ ಬಿಟ್ಟ.
ಅವಾಗ ಸಂತೋಬಾರಿಗೆ ಗೊತ್ತಾತ್ರಿ, ನೀನು ಸತಿ ಇದ್ರ ಇಂಥವಳು ಇರ್ಬೇಕಂತಂದಾರ ಈಕಿಗೆ. ಅವ. ಇಂಥವಳು ಇರ್ಬೇಕು ಸತಿ. ನಾ ನೋಡಿದ್ರ ವೈರಾಗ್ಯ ತಾಳಿ 12 ವರ್ಷ ಆತು. ಎಷ್ಟು 12 ವರ್ಷ ಆಗಿತ್ತು ವೈರಾಗ್ಯ ತಾಳಿ. ನನ್ನ ಹೆಂಡತಿ ಎಷ್ಟು ದಿನ ಆಗಿತ್ತು ವೈರಾಗ್ಯ, ನನ್ನ ನಿಂಬಲ್ಲಿ ಬಂದು ಒಂದು ವರ್ಷ ಆಗಿತ್ತು. ಆದ್ರೂ ಒಂದು ವರ್ಷದೊಳಗ ಆಕಿಗೆ ನೀ ಪ್ರತ್ಯಕ್ಷನಾಗಿ ನಾವಿ ಒಳಗ ನೀ ಬಿಟ್ಟು ದಾಟ್ಸಿದಿ, ಮತ್ತ ನೀ ನನ್ನ ದಾಟಿಸ್ಲಿಲ್ಲ, ನನ್ನ ಮ್ಯಾಗ ಆಶೀರ್ವಾದ ಮಾಡ್ಲಿಲ್ಲ ಅಂತೇಳಿ ಒಂದು ತುಣುಕು ರೊಟ್ಟಿ ತಿನ್ಲ, ನೀರ್ ಸದ್ಯಕ್ಕೆ ಮುಟ್ಲಿಲ್ರಿ. ಯಾವಾಗ ಸಂತೋಬಾನ ಕನಸ್ಯಾನ್ಯಾಗ ಬಂದ ಪಾಂಡುರಂಗ ಚತುರ್ಭುಜ ಅವತಾರ ತಗೊಂಡು ಬಂದ ಕಲಾಂಡ ಕೋಟಿ ಬ್ರಹ್ಮಣ ನಾಯಕ ಸಂತೋಬಾ, ಅಕ್ಕಿಗೆ ನಾ ಯಾಕ ಲಘು ಪ್ರಾಪ್ತಿ ಆದೆ ಅಂತ ಕೇಳಿದ್ರ, ನಾನು ಹರಿಯುವ ನೀರಿನೊಳಗ ಅಕಸ್ಮಾತ್ ಕೈ ಜಾರಿ ಹೋದ್ರ ಕೈ ಹಿಡಿಯವನದೇನಿ ನಾನು. ನನ್ನ ಭಕ್ತರನ್ನ ನಾ ರಕ್ಷಣೆ ಮಾಡವದ. ನನ್ನ ಭಕ್ತಿರಾದೇನಿದೆ ನಾನು, ನಾವ್ರವ್ರ ಆದನಿಲ್ಲ, ನಾ ಶ್ರೀಮಂತರ ಆದೀನಿಲ್ಲ, ನಾ ಎಂತವ್ರ ಆಧೀನದೇನಿ, ಭಕ್ತರ ಆಧೀನದೇನಿ. ಈ ಭಕ್ತರ ಅಧೀನ ಇದ್ದಿದ್ದಕ್ ನಾ ಏನ್ ಮಾಡಿದೆ, ನಿನ್ನ ಹೆಂಡತಿಯನ್ನ ಈಚೆ ಕಡೆ ಧಡಕ್ ಬಿಟ್ಟೆ. ನೀನು ರಾಜ ಮಹಾರಾಜ, ರಾಜರೊಳಗ ಮಿಗಿಲಾದ ರಾಜ, ನಿನಗ ನನ್ನ ಕಡೆ ನೆನಪಾಗೈತಿಪ್ಪ ಅಂದ್ರ ನಿನ್ನಂತ ದಿವ್ಯ ಪುಣ್ಯಾತ್ಮ ಇನ್ನೊಬ್ಬಿಲ್ಲ ಅಂತೇಳಿ ಸಪಂದೊಳಗ ಆಶೀರ್ವಾದ ಮಾಡಿ ಹೋದಾರಿ ಪಾಂಡುರಂಗ. ಅವಾಗ ಇವ್ರು ವೈರಾಗ್ಯ ಮೂರ್ತಿಗಳ ನಡೆದ್ರು. ಒಬ್ರಿಬ್ರು ಬ್ರಾಹ್ಮಣರ ಹೆಂಡತಿ ಗಂಡ ಹೆಂಡ ಸತಿಪತಿ ಇದ್ರು. ಅವ್ನ್ ಬ್ರಾಹ್ಮಣ ಹೆಂಡತಿ ಕೆಲ್ಸ ಒಂದ್ ಏನ್ರ ಕೆಲ್ಸ ಹೇಳಿದ್ರಿ ಏನ್ ಹೇಳ್ತಿದ್ದಾರೆ ಇವ, ನಾನು ಸಂತೋಬಾನಂಗ್ ವೈರಾಗ್ಯ ತಾಳ್ತ ನೋಡಂತ ಹೆದರ್ಸ್ತಿದ್ದಾರೆ ಈಕಿ. ಈ ಬ್ಯಾಡ್ರಿ ಅಂತ ಹೆದರ್ತಿದ್ದ, ಬ್ಯಾಡ ಅಂತ ಹೇಳ್ತಿದ್ದ. ಅವಾಗ ಹಿಂಗ ಕೇಳಿ ಕೇಳಿ ಸಾಕಾತ್ರಿ ಈಕಿಗೆ. ನನ್ ಗಂಡನ ವೈರಾಗ್ಯ ತಾಳ್ಬಿಟ್ರೆ ನಾನ್ ಏನ್ ಮಾಡೋದು ಅಂತ ಹೇಳಿ ಚಿಂತೆ ಹತ್ರಿ ಈಕಿಗೆ. ಅವಾಗ ಒಂದಾನೊಂದ್ ದಿನ ಸಂತೋಬಾನ ಸಂತರ ಅಂತೇಳಿ ಹೋದ್ರಿ ಈಕಿ ಬ್ರಾಹ್ಮಣನ ಸತಿ. ಸಂತೋಬಾರಿ ಸಂತೋಬಾ ಹೇಳಿದ, ಯಾಕ ತಂಗಿ ಇಲ್ಯಾಕ್ ಬಂದಿ ಅಂತ ಕೇಳಿದಿಲ್ಲ. ನನ್ನ ಗಂಡ ಬರೇ ನಿನ್ನಂಗ ವೈರಾಗ್ಯ ತಾಳ್ತೇನಂತಾನು, ನಾವು ಸಂಸಾರಿಕರು, ಮತ್ ನಿಮಗ ಕೈ ಮುಗಿದು ಹೇಳ್ತೇನಿ, ಮತ್ ನಮ್ ಗಂಡಗ ಒಟ್ಟ ಉಪದೇಶ ಮಾಡ್ರಿ ಅಂತ ಕೇಳಿದ. ಅವಾಗ ಇವ್ ದಿನ ಹಿಂಗ ಕಾಡ್ತಿಲ್ರಿ ಆಕಿ, ಕಾಡ್ತಿದ್ದವ. ನಾ ಸಂತೋಬಾನಂಗ ವೈರಾಗ್ಯ ತಾಳ್ತೇನೆ ನೋಡಂತ ಹೆದರ್ಸಿದ್ದ. ಏನ್ರ ಭಾರಿ ಹೇಳಿದ್ರು ಅದು ಹೆದರ್ಸವ್ರು. ಒಂದ್ ಸ್ವಲ್ಪ ಮೇವ್ ತಗೊಂಬ ಅಂದ್ರೆ ನಾವು ಸಂತೋಬಾ ಸಂತನಂಗ ವೈರಾಗ್ಯ ತಾಳ್ತೇನೆ ನೋಡ್ತಿದ್ದ, ಹೆದರಿಕೆ ಹಚ್ಲಿ ಬ್ಯಾಡ್ರಿ ಅಂತ ಕೈ ಮುಗಿತಿದ್ಲು. ಸಂತೋಬಾ ಸಂತರ ಏನ್ ಹೇಳಿದ್ರು, ನಿನ್ನ ಸತಿ ವೈರಾಗ್ಯ ಅಂತ ಆಗ್ತಾಳಲ್ಲ, ಆಗ್ತೇನಂತ ನಂದ್ಮೇಲ ಆಕೆ ಹೇಳಿದ, ನಿನ್ ಗಂಡನ ಕಳಿಸ್ಬಿಡಿ, ಹೋಗು, ಚಿಂತಿಲ್ದಂಗ ಆಗ್ಬಿಡೋಗ ಅಂತ ಹೇಳ್ಬಿಡು, ಬರ್ಲಿ ಅವ್ನ ಅಂತೇಳಿ ಅಂತ. ಮನಿಗ್ ಬಂದ್ಲು, ನೋಡ್ರಿ ಒಂದ್ ಸ್ವಲ್ಪ ನೀರ್ ತಂಬರ್ರಿ ಅಂತ ಹೇಳಿದಳಕಿ. ಏ ನೀರ್ ತಂಬ, ನೀ ಕೆಲ್ಸ ಮಾಡಂದ್ರ ಸಂತೋಬ ನಂಗೆ ನಾನು ವೈರಾಗ್ಯ ತಾಳ್ತೇನಂದ. ನೀವು ಸದಾ ಕಾಲ ಬರೇ ವೈರಾಗ್ಯವನ್ನ ತಾಳ್ಬೇಕಂತೀರಿ ನೀವು. ದಿನಪರ್ತಿ ನಿಮ್ದು ಇದೇ ಕೆಲಸ ಆತು, ವೈರಾಗ್ಯ ತಾಳ್ತೇನೆ ಅಂತೀರಿ, ತಾಳ್ ಬಿಡೋಗ್ರ ಅಂತ ಹೇಳ್ಬಿಡ್ರಿ. ಈ ಒಂದ ನಾ ಹಂಗ ಸುಮ್ನ ಡೊಂಗಿ ಮಾಡ್ತಿದ್ದೆ, ಈಕಿ ತಾಳೆ ಬಿಡಂದ್ಲಲ್ಲ, ಚಿಂತೆ ಹತ್ರಿ ಅವ್ನಿಗೆ. ಅಂದ್ರ ಒಬ್ರು ಯಾರು ವೈರಾಗ್ಯ ತಾಳಿದ್ರೆ ಇನ್ನೊಬ್ರಿಗೆ ವೈರಾಗ್ಯ ತಾಳಕ್ ಬರ್ತೈತಿ ಅಂತೀರಿ? ಬರುದಿಲ್ಲ. ಅದು ಬರ್ಬೇಕಾದ್ರೆ ಭವಜನ್ಮದ ಸುಕೃತ ಬೇಕು. ಏನಂತಾರ? ಭೌತ ಸುಕೃನ್ ತಾಚೆ ಜೋಡಿ ಮನನ ವಿಠಲಿಯ ಒಡಿ. ಅಂದ್ರ ಭವಜನ್ಮದ ಪುಣ್ಯ ಬೇಕು. ಈ ನಾಮಸ್ಮರಣ ಕೇಳ್ಬೇಕಾದ್ರೂ ಅದು ಭವಜನ್ಮದ ಪುಣ್ಯ ಬೇಕಂತ ಹೇಳತ್ತಾರ ಇಲ್ಲಿ. ಯಾಕ್ರಿ ನಿಮ್ ಊರ ಜಗ್ ಮಂದಿ ಅದಾರ, ಯಾಕೆ ಬರ್ಬಾರ್ದಿತ್ತಿ ನಾದ್ ಕೇಳಿ? ಎಲ್ಲಾರಿಗೂ ಬರುದಿಲ್ಲ ಅದು. ಅದು ಏನೋ ಯಾರ ಭವಜನ್ಮದ ಸುಕೃತ ಐತಿ, ಯಾರಲ್ಲಿ ಪುಣ್ಯ ಐತಿ, ಆ ಪುಣ್ಯ ಮಾತ್ರ ಇದಕ್ ಬಂದ್ ನಿಲ್ಲಿಸ್ತೈತಿ. ಯಾರಲ್ಲಿ ಯಾರಲ್ಲಿ ಪುಣ್ಯ ಐತಲ್ಲ, ಆ ಪುಣ್ಯನ ನಿಲ್ಕಿಸ್ತೈತಿ. ಯಾವಾಗ ಆ ಬ್ರಾಹ್ಮಣನ ಸತಿ ಹೇಳಿದಳು, ಇವ ಹೋಗ್ಬಿಡ್ರಿ ನೀವು ವೈರಾಗ್ಯ ತಾಳ್ರಿ ಅಂತ ಹೇಳಿದಳು ಮನ್ಯಾಗ. ಏನ್ ನಾ ಹಂಗ ಅಂತಿದ್ದೆ ದಿನ, ಈಕಿ ಹೋಗೇ ಬಿಡ ಅಂದ್ಲ ಅಂತೇಳಿ, ಆಗ್ಲಿ ಅಂತೇಳಿ ಸಂತೋಬಾ ಸಂತರ ಅಂತೇಳಿ ಬ್ರಾಹ್ಮಣ ಹೋದಾರಿ. ಇಲ್ಲಪ್ಪ ಮತ್ತ ನಾ ದಿನ ಹಿಂಗ ಅಂತಿದ್ದೆ ರೀ, ನಮ್ ಸತಿ ವೈರಾಗ್ಯ ತಾಳ ಅಂತ ಹೇಳಿದ್ರು, ಮತ್ ನಾ ವೈರಾಗ್ಯ ಆಗ್ಬೇಕಂತ. ವೈರಾಗ್ಯ ಆಗ್ಬೇಕಾದ್ರೆ ನೀನ್ ಮೈ ಮ್ಯಾಗಿನ ಎಲ್ಲಾ ಅರ್ಬಿ ತೆಗಿಪ ಅಂದರಿ. ಮೈ ಮ್ಯಾಗಿನ ಅರ್ಬಿ ತೆಗಿ ಅಂದ, ಎಲ್ಲಾ ಅರ್ಬಿ ತೆಗದಾರಿ. ತೆಗದ ಮತ್ತೆ ಸಂಜಿಕ್ ಊಟ ಬೇಕಲ್ರಿ, ಊಟ ಏನ್ ಮಾಡೋದು ಅಂತ ಕೇಳಿದಾರಿ. ಯಾರು? ಇವ ಬ್ರಾಹ್ಮಣ. ನೀ ಏನೇನ್ ತಿಂತೀಯಪ್ಪ ಮನ್ಯಾಗ ಅಂತ ಹೇಳಿದಾರ. ನಾವ್ ಬೆಣ್ಣಿ ರೊಟ್ಟಿ ಇಂಥದ್ದೆಲ್ಲ ಕಡಬು ಹೋಳಿಗೆ ಇಂಥದ್ದೆಲ್ಲ ಊಟ ಮಾಡ್ತೇವ್ರಿ. ಈಗ ತಪ್ಪಲ ತಿನ್ನಪ್ಪ ಅಂದ. ಅಲ್ರಿ, ಇವು ಸಿಕ್ಕ ಚಲೋ ವಸ್ತುಗಳನ್ನ ತಿಂದಾವ, ಒಮ್ಮೆ ತಪ್ಪಲ ತಿನ್ನಂದ್ರ ಏನ್ ಮಾಡೋದ್ರಿ? ಅವಾಗ ನಾ ಹೆಂಗ ಸಂಭಾಳಿಸಿ ಮನ್ಯಾಗ ಇರ್ಲಿಲ್ಲ ಲೋಪ ಅಂತ ಒಂದ್ ದಿನ ತಪ್ಪಲ ತಿಂದಾರಿ. ತಪ್ಪಲ ತಿಂದ ಸಾಕ್ ಬೇಕಾ 7 ಜಲಮ್ನ ನೀವು ನೆನಪಾಕತ್ರಿ, ನಾ ಎದಕ್ಕ ಅಂದ್ಯಾ ಇದನ್ನಂತೇಳಿ. ಯಾವಾಗ ಅಂದ್ಯ ಅಂತ ತಿಳ್ಕೊಂಡ ನೀವ್ ಏನ್ ಮಾಡಿದಾರಿ ಅಂದ್ರ, ಬ್ಯಾಡಿನ ನನಗ ಆಗುದಿಲ್ಲ, ಮತ್ತ ನೀವ್ ಹೆಂಗಾರ ಮಾಡ್ರಿ, ಒಂದ್ ರಾತ್ರಿಗಳಿಗೆ ಹೊಡ್ದ ಅಂದ್ರ 10 ವರ್ಷ 12 ವರ್ಷ ವನವಾಸ ಹೋದಂಗಾತ್ಪ ನನಗ, ನನಗಿದು ಬ್ಯಾಡ ವೈರಾಗ್ಯ, ನನ್ನ ಹೊಳ್ಳಿ ಕಳಿಸು. ಅವಾಗ ಹೇಳಿದವ ನೋಡ, ಮತ್ತ ದಿನಪರ್ತಿ ನೀ ಸತಿ ಹೇಳ್ತಿದ್ದೆ ಅಂತ ನೀನ ಏನಂತ, ನಾ ಸಂತೋಬ ನಂಗ ವೈರಾಗ್ಯ ತಾಳ್ತೇನೆ ಅಂತೇಳಿ ಒಂದ ದಿನಕ್ಕೆ ಹಿಂಗ್ಯಾಕ್ ಮಾಡಿದ್ವಪ್ಪ ಅಂತ. ಬ್ಯಾಡ್ರಿ, ಇದು ಈ ವೈರಾಗ್ಯನೇ ಬೇಡ, ಕೈ ಮುಗಿದು ಹೇಳ್ತೇನಿ, ನನ್ ಹೊಳ್ಳಿ ಕಳಿಸ್ರಿ. ಮತ್ ಬರಂಬತ್ಲಿ ಹೆಂಗ್ ಹೋಗುದ್ರಿ ಊರಾಗ? ಹಗಲಿ ಹೋಗುದ್ ಬಂತಲ್ರಿ. ಒಂದ್ ಲಂಗೂಟಿ ಹಾಕಿ ಕರ್ಕೊಂಡ್ ಹೋದಾರಿ. ಕರ್ಕೊಂಡ್ ಹೋದ, ಮನಿಯೊಳಗ ಸತಿ ಒದರಾಕತ್ತಾವ, ನಾ ವೈರಾಗ್ಯವಲ್ಲ, ನೀ ಹೇಳಿದ್ದೆ ಕೇಳ್ತೇನೆ, ಕದಾ ತೆಗಿ ಅಂತೇಳಿ. ಹೋಗ್ರಿ ಹೋಗ್ರಿ, ಒಂದ್ 12 ವರ್ಷ ಆಗೋಗ್ರಿ ಅನ್ಲಕ್ಕಿ.
ಹೆಂಗಾಗಿರ್ಬೇಕ್ರಿ ಇವ್ರಿಗೆ? ಒಂದ್ ರಾತ್ರಿಗಳು ಹೊಡೆದ ಎಷ್ಟು ತ್ರಾಸ ಆಗೈತೆ ಅಂದ್ರೆ ಬೇಡ ಅಂತೇಳಿ ಅಲ್ಲಿಂದ ಏನಂದ್ರ ಸಂತೋಬ ಅವರು ಮನೆಗೆ ಕರೆಸಿ ಹೇಳಿದ್ರ ಅವ್ರು, ಸತಿಪತಿ ಚಂದಾಗಿದ್ದು ಇದ್ರೊಳಗ ಸಂಸಾರದೊಳಗಿದ್ದು, ಇದು ಯಾವ ಸನಾತ? ಇದು ಬ್ರಹ್ಮ ಸನಾತ. ಇದು ಸಾಮಾನ್ಯವಲ್ಲ ಸಂಸಾರಿಕರು. ಭಗವಂತನ ಮ್ಯಾಲ ನೀವು ಚಿಂತನೆ ಇತ್ತಂದ್ರ ಅದು ನೀವು ಸನ್ಯಾಸ ಇದ್ದಂಗ. ಸನ್ಯಾಸಸ್ಸ ಮಾ ಭಾವ ತತ್ವಮಿಚ್ಛಾಮಿ ವೇದಿತಂ ತ್ಯಾಗಸ್ಯ ರೂಪಿಕೇಶ ಪ್ರತಕೇಶಿ ಮಧುಸೂದನ. ಸನ್ಯಾಸ ಅಂದ್ರೆ ಎದಕ್ಕಂತಾರ? ಭಗವಂತನ ಮ್ಯಾಲ ಯಾವ ಮನಸ್ಸು ನಿಲ್ಸಿದ ಅದಕ್ಕೆ ಸನ್ಯಾಸ. ತ್ಯಾಗ ಅಂದ್ರ ಏನ್ ಒಂದ್ 500 ಲೋಟ ಬಿದ್ದತ್ರಿ ಇದು, ಇದು ನಂದ ಅಲ್ಲ ಅಂತ ಯಾವ ಹೋಗ್ತಾನ ಅದು ತ್ಯಾಗ ಅಂತಾರ. ನಾವ್ ಬಿಡೋ ಪೈಕಿ ಅಲ್ರಿ, ಮತ್ ನಾವ್ ನೀವು ಬಿಡ್ತೇವೆ ಅಂತೀರಿ 500 ಲೋಟ ಬಿದ್ರಿ ಅಂದ್ರೆ ತ್ಯಾಗ ಸನ್ಯಾಸ ಹಿಂಗೈತಂತ. ಅಂದ್ರೆ ನಮ್ಮಲ್ಲಿ ಯಾವ ಗುಣ ಇರ್ಬೇಕಂದ್ರೆ ಒಳ್ಳೆ ಗುಣ, ಒಳ್ಳೆ ಸದ್ಭಾವ ಇರ್ಬೇಕು. ಒಳ್ಳೆ ಸದ್ಭಾವ ಇತ್ತಂದ್ರ ಇನ್ನೊಬ್ರದ್ ಬ್ಯಾಡಪ್ಪ ಅಂತ ಮನಸ್ಸು ಹೇಳ್ತೈತಿ. ಮನಸ್ಸು ಇನ್ನೊಬ್ರದ್ ಮುಟ್ಟಿಕೊಡೋದಿಲ್ಲ. ನಮ್ಮಲ್ಲೇ ಒಳಗ ವಿಕಾರ ಇತ್ತಂದ್ರ ಅದೇನ್ ಮಾಡ್ತತಿ? ಬರೇ ಕೆಟ್ಟಿದ್ದನ್ನ ಮಾತಾಡಕ್ ಹಚ್ಚೋದ, ಕೆಟ್ಟಿದ್ದ ಹೇಳಕ್ ಹಚ್ಚೋದು ಹಿಂಗ್ ಮಾಡ್ತದ. ಯಾವಾಗ ಸಂತೋಬ ಸಂತರು ಅವ್ರ ಊರಿಂದ ಏನೋ ಪರಮಾತ್ಮ ಪಾಂಡುರಂಗನಿಗೆ ದಿಂಡಿ ತೆಗಿಯೋಣ ಅಂತೇಳಿ ದಿಂಡಿ ತೆಗದ್ರ ಅವ್ರ ಅಲ್ಲಿಂದ ಎಷ್ಟು ಜನ ಬೆಣ್ಣ ಹತ್ರಿ? 1000 ಜನ ಬೆಣ್ಣ ಹತ್ತವ್ರ ಹಿಂಬಾಲ್ ಸಂತೋಬ ಸಂತರು ಹಿಂಬಾಲ್. ಸಂತರು ಬೆಣ್ಣ ಹತ್ತಿ ಹೋಗೋ ನಡ್ರಿ ಅಂತೇಳಿ ನೀರಾ ನದಿ ಅಂತೇಳಿ ನರಸಿಂಹ ಊರ, ಆ ನೀರಾ ನದಿ ಅಂತೇಳಿ ದಂಡಿಗೆ ಬಂದ್ರು. ಅದು ದೊಡ್ಡ ಪ್ರಭಾವ ಬಂದ್ಬಿಡ್ತ್ರಿ, ಸಮುದ್ರ ದೊಡ್ಡ ಹೊಳಿ ಬಂತು. ಅವಾಗ ಮತ್ತ ಆ ಪ್ರಭಾವ ಹೊಳಿ ಒಳಗೆ ಹೆಂಗ್ ದಾಟುದ್ರಿ? 1000 ಮಂದಿ ತಗೊಂಡ ತಾನಾರ ಹೆಂಗ ದಾಟೋದು? ಅವಾಗ ಹೇಳಿದಾರಿ ಸಂತೋಬಾ ಸಂತರು, ನೋಡಪ್ಪ ಈ ಸಾವಿಗೆ ಹೆದರಿದ್ರ ಭಗವಂತನ ಸೇವಾ ಅಂತಾರ ಇದಕ್ಕೆ. ಭಗವಂತನ ಸೇವಾ ಅನ್ನೋದಿಲ್ಲ. ಅದಕ್ಕೆ ಏನಂದ ಸಂತೋಬಾ ಸಂತರು, ಸಾವಿಗೆ ಹೆದರದಿರು, ಜಗತ್ತನ್ನ ನಂಬದಿರು, ದೇವರನ್ನ ಮರೆಯದಿರು ಅಂತ. ಸಾವಿಗೆ ಹೆದರಿದ್ರೆ ನಿಮ್ಮ ಸಾವೇನ್ ಬಿಡ್ತತಿ ಅಂತೀರಿನ? ಸಾವಿಗೆ ಹೆದರಿದ್ರೆ ಬಿಡುದಲ್ಲ, ಅದು ಬರುವಾಗ ಬರುದ ಸಾವ. ಅದಕ್ಕೆ ನೀವು ಸಾವಿಗೆ ಹೆದರಿದಿರು ಅಂತಾರ ಅವ್ರು. ಸಾವಿಗೆ ಹೆದರಿ ಬ್ಯಾಡ್ರಿ, ಸಾವು ಬರೋದಿದ್ರೆ ಬರುದ, ಅದು ಸಾವು ಖಚಿತ. ಹುಟ್ಟು ಭರವಸೆ ಇಲ್ಲ ಅಂತ, ಹುಟ್ಟು ಭರವಸೆ ಇಲ್ಲ, ಸಾವು ಖಚಿತ. ಸಾವಿಗೆ ಹೆದರಿದ್ರೆ ಏನಾಗೈತೆ ಅಂತ ಹೇಳಿ ಸಂತೋಬಾ ಸಂತರು ನೀರ್ ಮ್ಯಾಲ ಹೆಜ್ಜೆ ಇಟ್ರ ನೀರ್ ಒಳಗ್ ಹೋಗ್ಲಿಲ್ಲ ಅವ್ರ ಕಾಲ, ನೀರ್ ಒಳಗ್ ಹೋಗ್ಲಿಲ್ಲ. ಎಷ್ಟು ಪುಣ್ಯ ಮಾಡಿದ್ರು ನೋಡ್ರಿ. ಅದಕ್ಕೆ ಏನಂದ್ರು, ಈ ನೀರಿನ ಮ್ಯಾಲ ನಡೆದವ್ರು ಅದಾರ, ಭೂಮಿ ಮ್ಯಾಲ ನೀರಿನ ಮ್ಯಾಲ. ಯಾವಾಗ ಸಂತೋಬಾ ಸಂತರು ಒಂದ್ ಆಳ ನೀರಾಗ ಹೋದ್ರು ಮೊಣಕಾಲ್ ಮಠ ಅಷ್ಟು ಮ್ಯಾಗ ನೀರ್ ಹೋಗ್ಲಿಲ್ಲ ಅಂತ್ರಿ. ಮೊಣಕಾಲಿಗೆ ಇದ್ದಿದ್ ನೀರ್ ನಡುವಿ ಸಮುದ್ರಕ್ಕೆ ಹೋದ್ರು ಅದು ಮೊಣಕಾಲು ತೆಳ ಮ್ಯಾಗ ಬರ್ಲಿಲ್ಲ ಅಂತ ನೀರ್. ಅಂತ ಪ್ರಭಾವಿತ ಸಂತರಲ್ಲಿ ಅಂದ ಸಂತೋಬಾ ಸಂತರು. ಪಾಂಡುರಂಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ನಿನಗ್ ಬಂದ ನಾನು ನಿಲ್ಕೆ ನಿಲ್ಕ್ತೇನೆ. ನಾಳೆ ಏಕಾದಶಿ ಅದ, ಏಕಾದಶಿ ನೀನು ಬರ್ತೀನಿ ಪಾಂಡುರಂಗ. ಮತ್ತ ನನ್ನ ಜೀವನದಾಗ ಬರುದ ಇಲ್ಲ, ಇದ್ರೊಳಗ ತೇಲ್ ಹೊಕ್ಕೇನಂತ ಯಾವಾಗ ಮನಸ್ಸು ಮಾಡಿ ಧೈರ್ಯವನ್ನು ತಗೊಂಡು ನೀರಾಗ ಕಾಲಿಟ್ಟ. ನೀರಿನೊಳಗ ಮೊಣಕಾಲ್ ಮ್ಯಾಗ ನೀರ್ ಬರ್ಲಿಲ್ಲ. ಆ ಪಾರಾಗ ಹೊಂಟಾರಿ, ಪಾರಾಗ ಹೊಂಟ 1000 ಮಂದಿ ಇತ್ತಲ್ರಿ ಅವ್ನ ಹಿಂದ. ಮತ್ತ ಅವ್ರು ಹೇಳಿದ್ರಪ್ಪ, ನೀನ್ ಒಬ್ಬ ಪಾರಾಗ ಹೊಂಟಿದಿ, ನಿನ್ನ ಬೆನ್ನ ಹತ್ತಿ ನಾವು 1000 ಮಂದಿ ಬಂದೇವಿ. 1000 ಮಂದಿ ನೀ ಬಿಟ್ಟು ಹೋದ್ರ, ನೀ ಪಾಂಡುರಂಗನ ದರ್ಶನ ತಗೊಂಡ್ರ ನಿನಗ್ ಚಲೋ ಆಕತ್ತಿನ ಅಂತ ಕೇಳಿದ್ರು. ನಮ್ನು ಕರ್ಕೊಂಡು ಹೋಗುವ ಸಂತು ಬಾ ಸಂತರು ಅಂತೇಳಿ ಎಲ್ಲಾ 1000 ಮಂದಿನೂ ಜನ ಕಣ್ಣೀರ್ ತೆಗದ್ರು, ನಮ್ನ ಹೆಂಗಾದ್ರೂ ಕರ್ಕೊಂಡು ಹೋಗಂತಿ. ಅವಾಗ ಬರಂಗಾರ ನನ್ನ ಭಗವಂತನ ಮ್ಯಾಲ ಮನಸ್ಸಿಟ್ಟು ಎತ್ತಾಗ ನೋಡ್ದ, ನನ್ನ ಕಡೆ ನಾ ಎಲ್ಲಿ ಕಾಲಿಡ್ತೇನಿ ಅಲ್ಲಿ ಹಾದಿ ಒಳಗ, ನಾ ಹೋದ ಹಾದಿ ಒಳಗ ನೀವು ಬರ್ರಿ, ಎತ್ತಾಗ ನೋಡಾಕ್ ಹೋಗ್ಬ್ಯಾಡ್ರಿ, ಭಗವಂತನ ಮ್ಯಾಲ ಮನಸ್ಸು ಇಡ್ರಿ ಅಂತಂದ. ಈಗ ನಾವು ನಿಮ್ಗೆ ಹಂಗ ಹೇಳ್ತೇವೆ, ಭಗವಂತನ ಮ್ಯಾಗ ಮನಸ್ಸು ಇಡ್ರಿ ಅಂತಿ. ಒಬ್ಬೊಬ್ಬರ ಮನಸ್ಸು ಎಲ್ರ ಹೊರಗೆ ಹೋಗ್ತಾವಲ್ಲ, ಹೋಗುವಲ್ರಿ. ಪರಮಾತ್ಮ ವಿಚಾರ ಮಾಡಿದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವಿಠಲ ವಿಚಾರ ಮಾಡಿದ. ಏನಂತ ವಿಚಾರ ಮಾಡಿದ? ಸಂತೋಬಾ ಸಂತರ ಈ ಪ್ರಭಾವದೊಳಗ ದಾಟಿ ಬರ್ತಾರೆ. ಈ ನದಿ ಒಳಗ ಬಾರಿ ಭರ್ಜರ್ ಪ್ರಭಾವ ಬಂದದ. ಈ ಪ್ರಭಾವ ನೀರಿನೊಳಗ ದಾಟಿ ಬರ್ತಾರ ಸಂತೋಬಾ ಸಂತರು. ಆದ್ರೆ ಇದ್ರೊಳಗ ಕೆಲವು ಮಂದಿ ಮುಳುಗ್ತೈತಲ್ಲ, ಏನ್ ಮಾಡೋದು ಅಂತಂದ್ರು ಪಾಂಡುರಂಗ. ಏನಾದಾರಿ ಪಾಂಡುರಂಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ? ಇವರೆಲ್ಲ ಇನ್ನು ಮುಳುಗ್ ಹೋಗ್ತಾರ, ಸಂತೋಬಾ ಸಂತರ ಅಷ್ಟ ಬರ್ತಾರಂತ ಹೇಳಿ ಪರಮಾತ್ಮ ಏನಾದ, ಅವ್ರ ಕಾಲ್ ಬುಡಕ ಆವಿ ಆದ. ಏನಾದ ರೀ? ಆವಿ ಆದ ರೀ, ಆವಿ ಪರಮಾತ್ಮ. ಅವ್ರದು ಮೊಣಕಾಲ ಮ್ಯಾಗ ನೀರ್ ಬರ್ಲಿಲ್ಲ ಅಂತ. ಮ್ಯಾಗ ಮೊಣಕಾಲ ಮ್ಯಾಗ ನೀರ್ ಬರ್ಲಿಲ್ಲ ಅಂತೆ. ಪುಣ್ಯಾತ್ಮ್ರಿ, ಪರಮಾತ್ಮ ಏನಾದ, 1000 ಮಂದಿ ಕಾಲಿನ ಬುಡಕ ಆವಿ ಆಗಿ ಹೊಂಟು ಹೋದಂತ. ಅದು ನಡೀತಿದ್ರ ಅದ್ರೊಳಗ. ಯಾವಾಗ ಈ ದಡಕ್ ಬಂದ ನಿಂತ್ರು, ದಡಕ್ ಬಂದ ನಿಂತಾಗ ವಿಚಾರ ಮಾಡಿದ ಸಂತೋಬ, ನಾನ್ ದಾಟಿದೆ, ಇವ್ರು ಎಲ್ಲಾ ದಾಟಿ ಬಂದ್ರು, ಪರಮಾತ್ಮ ಏನಾಗಿರ್ಬೇಕಂತ ವಿಚಾರ ಮಾಡ್ತಾನ. ಅವ್ರ ಬುಡಕ್ ಏನಿತ್ರಿ? ದೊಡ್ಡದೊಂದು ಆವಿತ್ತು, 1000 ಮಂದಿ ನಿಲ್ಲುವಂತ ಆವಿಯಾಗಿದ್ದ ಪರಮಾತ್ಮ. ಅಂದ್ರ ಪರಮಾತ್ಮ ಎಂತವನ್ ಅದಾನಂತ ಕೇಳಿದ್ರ ಸಂತರ ಪಾದದ ಬುಡಕನ ಆಗಾಕು ಅಂಜಿಲ್ಲ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. 1000 ಮಂದಿ ಅವ್ರನ್ನ ದುಬ್ಬದ ಮ್ಯಾಲ ಹತ್ತಿಸ್ಕೊಂಡು ಬಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆಮಿ ರೂಪವಾಗಿ. ಯಾವಾಗ ಆಮಿ ರೂಪವಾಗಿ ಬಂದ, ಸಂತುಬಾ ಸಂತರಿಗೆ ದಡಕ ಬಂದ್ರು, ದಳ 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 ಕಣ್ಣೀರು ಹೊಂಟು ನೋಡ್ರಿ. ಏ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಾನು ಒಬ್ಬ ಪಾರಾಗ್ತೀನಿ, ಇವರೆಲ್ಲಾರು ಮುಳುಗ್ತಾರಂತ ನಿನಗ್ ಗೊತ್ತಾತು. ನೀ ಎಂತ ಕೆಲಸ ಮಾಡಿದಿ? ಸಂತರ ಪಾದದ ಬುಡಕ್ ನೀ ಯಾವ ಯಾದಿ ಅಂದ್ರ ನಿನ್ನ ಋಣನ ಯಾವಾಗ ತೀರಿಸ್ಲಿ ಅಂತ ಕೇಳಿದ್ರು. ಋಣಾನುಬಂಧ ರೂಪೇಣ, ನನ್ನ ಋಣ ಎಷ್ಟೈತಿ? ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಇವರ ಪಾದದ ಬುಡಕ್ ನೀನ್ ಆವ್ಯಾದಿ ಅಂತಂದ್ರ ಎಷ್ಟು ಜನ್ಮ ಎತ್ತಿದ್ರು ನೀ ಮಾಡಿದಂತದನ್ನ ನನಗ್ ತೀರ್ಸಾಕ್ ಆಗುದಿಲ್ಲ ಅಂತ ದಳ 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 ಕಣ್ಣೀರ್. ಯಾವಾಗ ಈ ಧಡಕ ಬಂದ್ರು 1000 ಮಂದಿನೂ ಜಯಂಕಾರ ಹಾಕಾಕತ್. ಯಾರು ಜಯಂಕಾರ ಹಾಕಿದ್ರು ಅವರು? ದೇವ್ರ ಜಯಂಕಾರ ಹಾಕ್ಲಿಲ್ಲ, ಸಂತೋಬಾ ಸಂತರ ಜಯಂಕಾರ ಹಾಕಿದ್ರು. ಸಂತೋಬಾ ಸಂತ ಸಂತವ್ರು ಇವ್ರು ಬೆನ್ನು ಹತ್ತಿ 1000 ಮಂದಿಯನ್ನ ಇದ್ರ ಒಳಗೆ ದಾಟ್ಸಿದ್ರ ಅಂತೇಳಿ. ಅದು ಯಾರು ಗೊತ್ತಿತ್ತು? ಸಂತೋಬಾ ಸಂತರಿಗೆ ಗೊತ್ತಿತ್ತು. ಆಮ್ಯಾಗ್ಯಾನ ಪರಮಾತ್ಮ ಅಂತ ಗೊತ್ತಿತ್ತು. ನಮ್ಮನ್ನಷ್ಟನ್ನ ನೀ ಪಾರ್ ಮಾಡಿದ ಅಂದ್ರೆ ಎಂತಾವ ಅಂತ ಕೇಳಿದ ಸಂತೋಬಾ ಸಂತರು. ಪಾಂಡುರಂಗ ಏನ್ ಹೇಳಿದಾರೆ ಅವಾಗ? ಜಗತ್ನ್ಯಾಗ ಮೂರು ಲೋಕದ ಜನನು ಈ ಇಂಥ ಸಂಸಾರ ಸಮುದ್ರದಿಂದ ನಾ ಪಾರ್ ಮಾಡವದೇನಿ. ನನ್ನ ಕಡೆ ಯಾವ ಮನಸ್ಸು ಮಾಡ್ತಾನಲ್ಲ ಅವ್ರನ್ನ ಪಾರ್ ಮಾಡ್ತೀನಿ, ಅವ್ರಿಗೆ ಯಾವ ದುಃಖ ಬರದಂತೂ ನಾನು ನೋಡ್ತೀನಿ. ನನ್ನ ಕಡೆ ಯಾವ ಮನಸ್ಸು ಮಾಡೋದಿಲ್ಲ ಅವ್ರಿಗೆ ದುಃಖ ಎಂದು ತಪ್ಪಿದ್ದಲ್ಲ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಯಾವಾಗ ಇವರು ಚಂದ್ರಭಾಗ ಸ್ನಾನ ಮಾಡಿ ಸಂತೋಬಾ ಸಂತರು ಅವ್ರಿಗೆ ಏನಂದ್ರೆ ನೀರಾಗಿ ನಿಂತಿದ್ರಿ, ಪರಮಾತ್ಮನ ಮುಂದೆ ನೀರಾಗಿ ನಿಂತಿದ್ರು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಮುಂದೆ ನಿಂತು ಕೇಳಿದ್ರು ಸಂತೋಬಾ ಸಂತರು, ಭಗವಂತ ಇವ್ರನ್ನೆಲ್ಲಾರನು ಉದ್ಧಾರ ಮಾಡಿದಿ, ಸಾವಿರಾರು ಮಂದಿನ ಉದ್ಧಾರ ಮಾಡಿದಿ. ನಾನು ರಾಜ ಇದ್ದೆ, ನನ್ನ ಹೆಂಡತಿ ರಾಣಿ ಇದ್ಲು. ಆದ್ರೆ ಸಂತ ತುಕಾರಾಮರ ವಚನದಿಂದ, ಬರೇ ರಾಮನು ಅನ್ನೋದರಿಂದ, ಅವ್ರ ಉಪದೇಶ ಕೇಳಿದ್ರಿಂದ ನನಗ ವೈರಾಗ್ಯ ಆತು. ಇದೆಲ್ಲ ಯಾರ ಪುಣ್ಯ ಅಂದ್ರೆ ನಿನ್ನ ಪುಣ್ಯ ಅಂತ ಹೇಳಿದಾರೆ. ನಿನ್ನ ಪುಣ್ಯಪ್ಪ ಪರಮಾತ್ಮ, ನನ್ನ ಪಾರ್ ಮಾಡಿದಲ್ಲ ಹೇಳಿದಾರೆ ಸಂತೋಬಾ ಸಂತರು. ನೋಡ, ಇನ್ನೂ ಎಷ್ಟು ರಾಜ್ಯ ಕೊಡ್ತೇನಂದ್ರ ನಂದು ಅದ್ರ ಮನಸ್ಸಿಲ್ಲ. ಹೇಳಿದವ ಸಂತೋಬಾ ಸಂತರು, ನಾನೇನ್ ಮಾಡು, ನಿನ್ನ ಪಾದದಡಿಯಲ್ಲಿ ನನ್ನ ಐಕ್ಯ ಮಾಡ್ಕೋ ಅಂತ ಕೇಳಿದ. ಬೇಕಾದ ಕೇಳಿದ್ರು ಕೊಡ್ತಿದ್ದಲ್ರಿ ಪಾಂಡುರಂಗ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಬೇಕಾದ್ ಬ್ಯಾಡಾದ್ ಕೇಳಿದ್ರು ಕೊಡ್ತಿದ್ದ. ಆದ್ರೆ ಇವ್ರ ಏನಂದ್ರು, ಏನ್ ಕೇಳಿದ್ರು ಇದು ಶಾಶ್ವತ ಇಲ್ಲ, ಇದು ಅನಿತ್ಯ ಇದು. ನಿಮ್ ಹಿಂಬಾಲ ಏನ್ ಬರೋದೈತಿ ಹೇಳ್ರಿ ಹಂಗ್ರಿ, ಶಾಶ್ವತ ಏನ್ ಬರ್ತೈತಿ ಹೇಳ್ರಿ. ಏನ್ ನಿಮ್ ಮನ್ಯಾಗಿನ ಮಂದಿ ಬರ್ತಾರ? ಏನ್ ನಿಮ್ ಊರಾಗಿನ ಜನ ಬರ್ತಾರ? ಯಾರ್ ಬರೋರ್ ನಿಮ್ ಹಿಂಬಾಲಿ? ನೀವು ಮಾಡಿದ ಪುಣ್ಯ, ನೀವು ಮಾಡಿದ ಧರ್ಮ ನಿಮ್ಮನ್ನ ವೈಕುಂಠಕ್ಕೆ ಹಸ್ತೈತೆ ಅಂತ ಹೇಳಿದ್ರು. ವೈಕುಂಠ ತನ ಹಸ್ತದ. ಅದಕ್ಕೆ ಏನ್ ಮಾಡ್ರಿ, ಪುಣ್ಯವನ್ನ ಮಾಡ್ರಿ. ಪುಣ್ಯವಂತ ವ್ಹಾವೆ घेता सज्जनाचे नावे ಅಂತಾರೆ ಇಲ್ಲಿ. घेता ಸಜ್ಜನಾಚೆ ನಾವೆ. ಸಂತರ ಬೆನ್ನ ಹತ್ತಿದ್ರ ವೈಕುಂಠ ಮಾರ್ಗ ತೋರಿಸ್ತಾರ, ಸಂತರ ಬೆನ್ನ ಹತ್ರಿ ಅಂತಾರ ಅವ್ರು.
ಸಂಘದೊಳಗ ಸತ್ಸಂಗ, ಇದು ಸತ್ಸಂಗತ್ವ ನಿಸ್ಸಂಗ, ನಿಸ್ಸಂಗತ್ವ ನಿರ್ಮೂಲ, ನಿರ್ಮೂಲತ್ವ ಜೀವನ ಮುಕ್ತಿ ಅಂತ ಹೇಳಿದ್ರು ಅವ್ರು. ಈ ಜೀವನ ಮುಕ್ತಿ ಆಗ್ಬೇಕಾದ್ರೆ ಏನ್ ಬೇಕು? ಸತ್ಸಂಗ. ಈ ಸತ್ಸಂಗ ಬೇಕು ಅಂತ ಹೇಳ್ತಾರ ಪುಣ್ಯಾತ್ಮ. ಯಾವಾಗ ಸಂತೋಬಾ ಸಂತರು ಭಗವಂತ ನಿನ್ನ ಪಾದದಡಿಯಲ್ಲಿ ನನ್ನ ಐಕ್ಯ ಮಾಡ್ಕೊ ಅಂತ ಹೇಳಿದ್ರು, ಪಾಂಡುರಂಗ ಏನ್ ಮಾಡಿದಾರಿ? ಆ ಸಂತೋಬ ಸಂತರನ್ನ ತಗೊಂಡು ತನ್ನ ಹೃದಯದೊಳಗ ಐಕ್ಯ ಮಾಡ್ಕೊಂಡ ಕಲಾಂಡ ಕೋಟಿ ಬ್ರಾಹ್ಮಣ ನಾಯಕ. ನೀನು ಬಹಳ ದೊಡ್ಡವನು ಸಂತೋಬ ಸಂತರ ಅಂತ ಹೇಳಿದ್ರು. ಎಂತಾವ ದೇವರು? ಬಹಳ ಕರುಣಾಮಯ ಕಲಾಂಡ ಕೋಟಿ ಬ್ರಾಹ್ಮಣ ನಾಯಕ. ಯಾವಾಗ ಈ ನಾಮ ಸ್ಮರಣೆಯನ್ನ ಕೇಳುತ್ತಾ ಈ ಪರಮಾತ್ಮನ ಸೇವೆಗೈತ ನಾವು ನೀವು ಹೋಗ್ತೇವಲ್ಲ, ಭಗವಂತ ಸದಾ ಕಾಲ ನಮ್ಮ ಮ್ಯಾಲ ಆಶೀರ್ವಾದ ಇರ್ತೈತೆ. ಕಲಾಂಡ ಕೋಟಿ ಬ್ರಹ್ಮಣ ನಾಯಕ. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ. ನೀ ಎಷ್ಟ ಕಲ್ತ್ರು ವಿದ್ಯೆ ಹೆಂಗಿರ್ಬೇಕಂದ್ರ ಬೂದಿ ಮುಚ್ಚಿದ ಕೆಂಡದಂತಿರ್ಬೇಕಂತ್ರಿ. ಬೂದಿ ಮುಚ್ಚಿದ ಕೆಂಡದಂತಿರ್ಬೇಕಂತ ಮನುಷ್ಯ. ಅಂದ್ರೆ ಎಷ್ಟು ಕಲ್ತಿಪ್ಪ ಅಂದ್ರೆ ನಾ ಬಾಳ ಸಣ್ಣವ ಅಂತ ತಿಳ್ಕೊಂಡಿರ್ಬೇಕು. ಮತ್ ಬಸವಣ್ಣವ್ರ ಏನಂದ್ರು? ನಾವು ಸಣ್ಣವರು ಅಂತ ಹೇಳಿದ್ರು, ದೊಡ್ಡವರು ಅಂತ ಹೇಳಿಲ್ಲ, ನಾವು ಬಾಳ ಸಣ್ಣವ್ರು ಅಂತ ಹೇಳಿದ್ರು. ಸಂತ ತುಕಾರಾಮ್ರು ಅದೇ ಮಾತನ್ನ ಹೇಳಿದ್ರು. ನಾ ಬಾಳ ಸಣ್ಣವಪ್ಪ, ನಾ ಜ್ಞಾನಿ ಅಲ್ಲ, ನಾ ಅಜ್ಞಾನಿ ಅಂತ ಹೇಳಿದ್ರು ಸಂತ ತುಕಾರಾಮ್. ನಾ ಅಜ್ಞಾನಿ ಅಂತ ಹೇಳಿದ್ರು ತುಕಾರಾಮ್. ಅದಕ್ಕೆ ಮನುಷ್ಯನಲ್ಲಿ ಭಾವ ಏನಿರ್ಬೇಕಂದ್ರ ಒಳ್ಳೆ ಭಾವ ಇರುವುದು. ಒಳ್ಳೆ ಭಾವದಿಂದ ಸದಾ ಕಾಲ ಪರಮಾತ್ಮನ ಚಿಂತನೆ ಮಾಡುತ್ತಾ ನಾವು ನಿಂತಿದ್ವಿ ಅಂದ್ರ, ಒಬ್ಬರಿಂದ ಒಬ್ಬ ಪುಣ್ಯಾತ್ಮ 1000 ಮಂದಿ ಹೆಂಗ್ ಕರ್ಕೊಂಡ್ ಹೋದ್ನಲ್ಲ, ಹಂಗ ಒಬ್ಬರಿಂದ ಒಬ್ಬ ಹೆಣ್ಣು ಮಗಳ ಮಾಡಿದ್ರ ಅವ್ರ ತಾಯಿ ಮನಿ ಕಡೆ ಉದ್ಧಾರ, ಗಂಡನ ಮನಿ ಕಡೆ ಉದ್ಧಾರ, ಎರಡು ಮನಿ ಕಡೆ ಉದ್ಧಾರ ಮಾಡ್ತಾಳ್ರಿ. ಒಬ್ಬ ಪುರುಷ ಮಾಡಿದ್ರ ರಾಮ ರಾಮ ನಾಮವನ್ನ ಹಿಡ್ಕೊಂಡ ಅವ ನಾಮದ ಜಪ ಸದಾಕಾಲ ಮಾಡಿದ್ರ ಅವನ ಅಣತಂಬ್ರು ಕೂಡ, ಅಣತಂಬ್ರಿಗಿರಿ, ಅವನು ಬಂದು ಬಳಗ ಅವನ ರಕ್ತ ಸಂಬಂಧ ಸಹಿತ ವೈಕುಂಠದೊಳಗ ಜಗ ಆಗೈತಂತ್ರಿ ಅವ್ರು. ವೈಕುಂಠದೊಳಗ ಜಗ ಮಾಡಿಟ್ಟ ಒಬ್ಬ, ಬರೀ ಒಬ್ಬ ಮಾಡಿದ್ರ. ಅದಕ್ಕೆ ಮನುಷ್ಯನಲ್ಲಿ ಏನಿರ್ಬೇಕಂದ್ರೆ ಒಂದು ಒಳ್ಳೆ ಗುಣ ಇರ್ಬೇಕಂತ ಹೇಳ್ಕೊಂಡು ಬರ್ತಾರ ಪುಣ್ಯಾತ್ಮರೇ. ಅದಕ್ಕ ಹಿಂಗ ಪಂಡ್ರಿ ಕ್ಷೇತ್ರದೊಳಗ ಹೋದಾಗ ಏನಾತ್ರಿ ಅಂತಂದ್ರ.